ಎಲ್ಲರಿಗೂ ನಮಸ್ಕಾರ. police sub inspector ವಿಶೇಷ ನೇಮಕಾತಿ ಎರಡು ಸಾವಿರ ಮೂರರಲ್ಲಿ ನಡೆದಿರ್ತಕ್ಕಂಥ ಸಿ ಇ ಟಿ ಎಕ್ಸಾಮ್ ಪತ್ರಿಕೆ ಎರಡು, ಸಾಮಾನ್ಯ ಅಧ್ಯಯನ, ಪ್ರಶ್ನೆ ಒಂದರಿಂದ. ಈ ಕೆಳಗಿನವುಗಳಲ್ಲಿ ಮೂಲ ಕೃ ಕರ್ತೃವು ಯಾವುದು? ಆಪ್ಷನ್ ಎ ಮಾಣಿಕ್ಯ, ಬಿ ನೀಲಮಣಿ, ಸಿ ಪಚ್ಚೆ, ಡಿ ವಜ್ರ. ಉತ್ತರ ವಜ್ರ. ಪ್ರಶ್ನೆ ಎರಡು, ಇದರ ಮೂಲಕ ಹಾಯುವಾಗ ಬೆಳಗಿನ ಬೆಳಕಿನ ವೇಗವು ಕನಿಷ್ಠ ಮಿತಿಯಲ್ಲಿರುತ್ತದೆ. ಆಪ್ಷನ್ ಎ ಗಾಜು, ಬಿ ನಿರ್ವಾತ ಪ್ರದೇಶ, ಸಿ ನೀರು, ಡಿ ಗಾಳಿ. ಉತ್ತರ ಗಾಳಿ. ಪ್ರಶ್ನೆ ಮೂರು, ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಚಂದ್ರನ ಮೇಲೆ ಹೆಜ್ಜೆ ಇಟ್ಟ ಮೊಟ್ಟ ಮೊದಲ ವ್ಯಕ್ತಿ? Option A Neil Armstrong, B Edwin Aldrin, C Charles Condor, D Yuri Gagarin. ಉತ್ತರ ನೀಲ್ ಆರ್ಮ್ಸ್ಟ್ರಾಂಗ್. ಪ್ರಶ್ನೆ ನಾಲ್ಕು, ಮೊಟ್ಟಮೊದಲ ಅಣುಬಾಂಬ್ ಸಿದ್ಧ ಸಿಡಿದದ್ದು? ಆಪ್ಷನ್ ಎ ಹತ್ತೊಂಬತ್ತು ನೂರ ನಲವತ್ತಾರು, ಬಿ ಹತ್ತೊಂಬತ್ತು ನೂರ ನಲವತ್ತೈದು, ಸಿ ಹತ್ತೊಂಬತ್ತು ನೂರ ನಲವತ್ತೆಂಟು, ಡಿ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು. ಉತ್ತರ ಹತ್ತೊಂಬತ್ತು ನೂರ ನಲವತ್ತೈದು. ಪ್ರಶ್ನೆ ಐದು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಕ್ಷವು ಭಾರತ ಬಿಟ್ಟು ತೊಲಗಿ ಚಳವಳಿಯನ್ನು ಈ ವರ್ಷ ಪ್ರಾರಂಭಿಸಿತು. ಆಪ್ಷನ್ ಎ ಹತ್ತೊಂಬತ್ತು ನೂರ ಮೂವತ್ತೆಂಟು, ಬಿ ಹತ್ತೊಂಬತ್ತು ನೂರ ನಲವತ್ತೆರಡು, ಸಿ ಹತ್ತೊಂಬತ್ತು ನೂರ ನಲವತ್ತ್ಮೂರು, ಡಿ ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕು. ಉತ್ತರ ಹತ್ತೊಂಬತ್ತು ನೂರ ನಲವತ್ತೆರಡು. ಪ್ರಶ್ನೆ ಆರು, ಗೋವಾ ಸ್ವಾತಂತ್ರ್ಯ ಪಡೆದ ದಿನ ದಿನಾಂಕ? ಆಪ್ಷನ್ ಎ ಹದಿನಾರು ಒಂಬತ್ತು ಹತ್ತೊಂಬತ್ತು ನೂರ ಐವತ್ತೆಂಟು, ಬಿ ಹದಿನಾರು ಹತ್ತು ಹತ್ತೊಂಬತ್ತು ನೂರ ಐವತ್ತೊಂಬತ್ತು, ಸಿ ಹ ಇಪ್ಪತ್ತಾರು ಒಂದು ಹತ್ತೊಂಬತ್ತು ನೂರ ನಲವತ್ತೆಂಟು, ಡಿ ಹದಿನೆಂಟು ಹನ್ನೆರಡು ಹತ್ತೊಂಬತ್ತು ನೂರ ಅರವತ್ತೊಂದು. ಉತ್ತರ ಹದಿನೆಂಟು ಹನ್ನೆರಡು ಹತ್ತೊಂಬತ್ತು ನೂರ ಅರವತ್ತೊಂದು. ಪ್ರಶ್ನೆ ಏಳು, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಇದಕ್ಕಾಗಿ ಕೊಡಲಾಗಿದೆ. ಆಪ್ಷನ್ ಎ ರಾಷ್ಟ್ರದ ಭಾವೈಕ್ಯತೆ, ಬಿ ವಿಜ್ಞಾನವನ್ನು ಜನಪ್ರಿಯಗೊಳಿಸುವಿಕೆ, ಸಿ ಭಾರತೀಯ ಚಲನಚಿತ್ರಕ್ಕೆ ಕ್ಷೇತ್ರಕ್ಕೆ ಕೊಡುಗೆ, ಡಿ ಇದ್ಯಾವುದೂ ಅಲ್ಲ. ಉತ್ತರ ಭಾರತೀಯ ಚಲನಚಿತ್ರ ಕ್ಷೇತ್ರಕ್ಕೆ ಕೊಡುಗೆ. ಪ್ರಶ್ನೆ ಎಂಟು, ರಷ್ಯಾ ಕ್ರಾಂತಿ ನಡೆದದ್ದು ಈ ವರ್ಷ. ಆಪ್ಷನ್ ಎ ಹತ್ತೊಂಬತ್ತು ನೂರ ಹದಿಮೂರು, ಬಿ ಹತ್ತೊಂಬತ್ತು ನೂರ ಹನ್ನೆರಡು, ಸಿ ಹತ್ತೊಂಬತ್ತು ನೂರ ಹದಿನಾರು, ಡಿ ಹತ್ತೊಂಬತ್ತು ನೂರ ಹದಿನೇಳು. ಉತ್ತರ ಹತ್ತೊಂಬತ್ತು ನೂರ ಹದಿನೇಳು. ಪ್ರಶ್ನೆ.
ಒಂಬತ್ತು. ಈತನ ಆಳ್ವಿಕೆಯ ಕಾಲದಲ್ಲಿ ಮೆಗಸ್ತನೀಸನು ಭಾರತದಲ್ಲಿ ಪ್ರವಾಸ ಮಾಡಿದನು. Option A Ashoka, B Samudragupta, C Harshavardhana, D Pulakeshi ಎರಡು. ಉತ್ತರ ಹರ್ಷವರ್ಧನ. ಪ್ರಶ್ನೆ ಹತ್ತು. ಗೌತಮ ಬುದ್ಧನು ಹುಟ್ಟಿದ ಸ್ಥಳ? Option A Bodhgaya, C Kushinagar, C Hamsini, D Rajgriha. ಉತ್ತರ ಕುಶಿನಗರ. ಪ್ರಶ್ನೆ ಹನ್ನೊಂದು. ಹದಿನೇಳುನೂರ ಎಪ್ಪತ್ತೊಂದರಲ್ಲಿ ಇವರು ಮೈಸೂರು ಹೈದರಾಲಿಯ ಮೇಲೆ ದಾಳಿ ಮಾಡಿದರು. ಆಪ್ಷನ್ ಎ ಫ್ರೆಂಚರು, ಬಿ ಮರಾಠರು, ಸಿ ನಿಜಾಮರು, ಡಿ ಬ್ರಿಟಿಷರು. ಉತ್ತರ ಮರಾಠರು. ಪ್ರಶ್ನೆ ಹನ್ನೆರಡು. ಇಂಕ್ವಿಲಾ ಇಂಕ್ವಿರಾಜ್ ಜಿನ್ ಇನ್ಕ್ವಿಲಾಬ್ ಜಿಂದಾಬಾದ್ ಘೋಷಣೆಯನ್ನು ರಚಿಸಿದವರು? Option A Subhash Chandra Bose, B Hemchandra Das, C Iqbal, D Bhagat Singh. ಉತ್ತರ ಸುಭಾಷ್ ಚಂದ್ರ ಬೋಸ್. ಪ್ರಶ್ನೆ ಹದಿಮೂರು. ಭಾರತದಲ್ಲಿ ಹೆಚ್ಚಿನ ಏಲಕ್ಕಿಯು ಎಲ್ಲಿ ಬೆಳೆಯುತ್ತದೆ? Option A Bihar, B Orissa, C Himachal Pradesh, D Karnataka. ಉತ್ತರ ಕರ್ನಾಟಕ. ಪ್ರಶ್ನೆ ಹದಿನಾಲ್ಕು. ಚಾಣಕ್ಯನನ್ನು ಈ ಹೆಸರಿನಿಂದಲೂ ಕರೆಯಲಾಗುತ್ತಿತ್ತು. Option A Vishnubhuja, B Vishnugupta, C Vishnukarma, D Vishnu Sharma. ಉತ್ತರ ವಿಷ್ಣುಗುಪ್ತ. ಪ್ರಶ್ನೆ ಹದಿನೈದು. ವಿಶ್ವದ ಅತಿ ಸಣ್ಣ ದೇಶವು? Option A Monaco, B Vatican Nagar, C Malta, D Nauru. ಉತ್ತರ ವ್ಯಾಟಿಕನ್ ನಗರ. ಪ್ರಶ್ನೆ ಹದಿನಾರು. ಸತಿ ಪದ್ಧತಿಯನ್ನು ವಿರೋಧಿಸಿದ ಭಾರತದ ನಾಯಕ? Option A Radhakant Dev, B Devendranath Tagore, C Keshab Chandra Sen, D Raja Ram Mohan Roy. ಉತ್ತರ ರಾಜಾರಾಮ್ ಮೋಹನ್ ರಾಯ್. ಪ್ರಶ್ನೆ ಹದಿನೇಳು. ಸೂರ್ಯಕಿರಣಗಳಿಂದ ಈ ವಿಟಮಿನ್ ದೊರೆಯುತ್ತದೆ. Option A A, B B, C C, D D. ಉತ್ತರ ಡಿ. ಪ್ರಶ್ನೆ ಹದಿನೆಂಟು. ಮೊಟ್ಟಮೊದಲ ಬಾರಿಗೆ ಬಾಹ್ಯಾಕಾಶ ಪ್ರವೇಶಿಸಿದ ಭಾರತದಲ್ಲಿ ಜನ್ಮ ತಾಳಿದ ಮಹಿಳೆ? Option A Kalpana Chawla, B Bachendri Pal, C Kalpana Chawla, D Alpana Khosla. ಉತ್ತರ ಕಲ್ಪನಾ ಚಾವ್ಲಾ. ಪ್ರಶ್ನೆ ಹತ್ತೊಂಬತ್ತು. ಇದು ಅತ್ಯಂತ ಶೌರ್ಯ ಪ್ರಶಸ್ತಿ. Option A Mahavir Chakra, B Paramvir Chakra, C Ashoka Chakra, D ಇದ್ಯಾವುದೂ ಅಲ್ಲ. ಉತ್ತರ ಪರಮವೀರ ಚಕ್ರ.
ಪ್ರಶ್ನೆ ಇಪ್ಪತ್ತು, ಭಾರತ ಮತ್ತು ಪಾಕಿಸ್ತಾನಗಳ ನಡುವಿನ ಗಡಿಯನ್ನು ಗುರುತಿಸುವ ರೇಖೆ? ಆಪ್ಷನ್ ಎ ಡ್ಯೂರಾಂಡ್ ರೇಖೆ, ಬಿ ಮೆಕ್ ಮೋಹನ್ ರೇಖೆ, ಸಿ ರ್ಯಾಡ್ಕ್ಲಿಫ್ ರೇಖೆ, ಡಿ ಮ್ಯಾಗ್ನಿಟಾ ಮ್ಯಾಗಿನಾಟ್ ರೇಖೆ. ಉತ್ತರ ರ್ಯಾಡ್ಕ್ಲಿಫ್ ರೇಖೆ. ಪ್ರಶ್ನೆ ಇಪ್ಪತ್ತೊಂದು, ಭಾರತದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯೋಮಿತಿ ಇದಾಗಿದೆ. ಆಪ್ಷನ್ ಎ ಅರವತ್ತು ವರ್ಷಗಳು, ಬಿ ಅರವತ್ತೆರಡು ವರ್ಷಗಳು, ಸಿ ಅರವತ್ತೈದು ವರ್ಷಗಳು, ಡಿ ಐವತ್ತೆಂಟು ವರ್ಷಗಳು. ಉತ್ತರ ಅರವತ್ತೈದು ವರ್ಷಗಳು. ಪ್ರಶ್ನೆ ಇಪ್ಪತ್ತೆರಡು, ಭಾರತದ ಷೇರುಪೇಟೆ ಎಲ್ಲಿದೆ? Option A Delhi, B Bengaluru, C Mumbai, D Chennai. ಉತ್ತರ ಮುಂಬೈ. ಪ್ರಶ್ನೆ ಇಪ್ಪತ್ತ್ಮೂರು, the hall of fame ಇದಕ್ಕೆ ಸಂಬಂಧಿಸಿದ್ದು? Option A cricket, B football, C hockey, D tennis. ಉತ್ತರ ಕ್ರಿಕೆಟ್. ಪ್ರಶ್ನೆ ಇಪ್ಪತ್ತ್ನಾಲ್ಕು, ರಾಜ್ಯಸಭಾ ಸದಸ್ಯರು ಕನಿಷ್ಠ ಎಷ್ಟು ವಯಸ್ಸಿನವರಾಗಿರಬೇಕು? ಆಪ್ಷನ್ ಎ ಇಪ್ಪತ್ತೊಂದು ವರ್ಷಗಳು, ಬಿ ಇಪ್ಪತ್ತೈದು ವರ್ಷಗಳು, ಸಿ ಮೂವತ್ತು ವರ್ಷಗಳು, ಡಿ ಮೂವತ್ತೈದು ವರ್ಷಗಳು. ಉತ್ತರ ಮೂವತ್ತೈದು ವರ್ಷಗಳು. ಪ್ರಶ್ನೆ ಇಪ್ಪತ್ತೈದು, ಮೂಲಭೂತ ಹಕ್ಕುಗಳನ್ನು ಈ ಸಂದರ್ಭದಲ್ಲಿ ಸ್ಥಗಿತಗೊಳಿಸಬಹುದಾಗಿದೆ. ಆಪ್ಷನ್ ಎ ಸಾಮಾನ್ಯ ಚುನಾವಣೆ, ಬಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಸಿ ಎಲ್ಲ ರೀತಿಯ ತುರ್ತು ಪರಿಸ್ಥಿತಿ, ಡಿ ಮೇಲಿನ ಎಲ್ಲ ರೀತಿಯ ಪರಿಸ್ಥಿತಿ. ಉತ್ತರ ಎಲ್ಲ ರೀತಿಯ ತುರ್ತು ಪರಿಸ್ಥಿತಿ. ಪ್ರಶ್ನೆ ಇಪ್ಪತ್ತಾರು, ಸಂವಿಧಾನದ ಯಾವ ಅನುಚ್ಛೇದ ಜಮ್ಮು ಮತ್ತು ಕಾಶ್ಮೀರದ ವಿಶೇಷ ಸ್ಥಾನದ ಬಗ್ಗೆ ಹೇಳುತ್ತದೆ? ಆಪ್ಷನ್ ಎ ಮುನ್ನೂರ ಐವತ್ತಾರು, ಬಿ ಮುನ್ನೂರ ಅರವತ್ತೆಂಟು, ಸಿ ಮುನ್ನೂರ ಎಪ್ಪತ್ತೆರಡು, ಡಿ ಮುನ್ನೂರ ಎಪ್ಪತ್ತು. ಉತ್ತರ ಮುನ್ನೂರ ಎಪ್ಪತ್ತು. ಪ್ರಶ್ನೆ ಇಪ್ಪತ್ತೇಳು, ಭಾರತದ ಅತಿ ದೊಡ್ಡ ಅಣೆಕಟ್ಟು? ಆಪ್ಷನ್ ಎ ಭಾಕ್ರಾ ಅಣೆಕಟ್ಟು, ಬಿ ಹಿರಾಕುಡ್ ಅಣೆಕಟ್ಟು, ಸಿ ಕೋಶಿ ಅಣೆಕಟ್ಟು, ಡಿ ಡಿ ದಾಮೋದರ್ ಕಣಿವೆ ಅಣೆಕಟ್ಟು. ಉತ್ತರ ಭಾಕ್ರಾ ಅಣೆಕಟ್ಟು. ಪ್ರಶ್ನೆ ಇಪ್ಪತ್ತೆಂಟು, ಲೋಕಸಭೆಯ ಮೊದಲ ಅಧ್ಯಕ್ಷರು ಇವರಾಗಿದ್ದರು. ಆಪ್ಷನ್ ಎ ಗಣೇಶ್ ಎಸ್ ಮೊರ Mavalankar, B doctor Rajendra Prasad, C Lal Bahadur Shastri, D Babu Jagjivan Ram. ಉತ್ತರ ಗಣೇಶ್ ಎಸ್ ಮೊರಲ್ ಮೋರಲಂಕರ್. ಪ್ರಶ್ನೆ ಇಪ್ಪತ್ತೊಂಬತ್ತು, ರಾಜ್ಯಪಾಲರ ಸೇವಾ ಅವಧಿಯು? ಆಪ್ಷನ್ ಎ ಮೂರು ವರ್ಷಗಳು, ಬಿ ನಾಲ್ಕು ವರ್ಷಗಳು, ಸಿ ಐದು ವರ್ಷಗಳು, ಡಿ ಆರು ವರ್ಷಗಳು. ಉತ್ತರ ಐದು ವರ್ಷಗಳು. ಪ್ರಶ್ನೆ ಮೂವತ್ತು, ಆನಂದಮಠ ಪುಸ್ತಕದ ಲೇಖಕರು ಯಾರು? Option A Bankim Chandra Chatterjee, B Rabindranath Tagore, C Mulk Raj Anand, D R K Narayan. ಉತ್ತರ ಬಂಕಿಂಚಂದ್ರ ಚಟರ್ಜಿ. ಪ್ರಶ್ನೆ ಮೂವತ್ತೊಂದು, ಪೆನ್ಸಿಲಿನ್ ಔಷಧಿಯನ್ನು ಕಂಡುಹಿಡಿದವರು?
Option A Louis Pasteur, B Alexander Fleming, C Robert Koch, D ಇವರ್ಯಾರೂ ಅಲ್ಲ. ಉತ್ತರ ಪೆನ್ಸಿಲಿನ್ ಔಷಧಿಯನ್ನು ಕಂಡುಹಿಡಿದವರು ಅಲೆಕ್ಸಾಂಡರ್ ಫ್ಲೆಮಿಂಗ್. ಪ್ರಶ್ನೆ ಮೂವತ್ತೆರಡು, ಒಂದು ರೈಲು ಬಂಡಿಯು ಹತ್ತು ಕಿಲೋಮೀಟರ್ ದೂರವನ್ನು ಹದಿನೈದು ನಿಮಿಷಗಳಲ್ಲಿ ಕ್ರಮಿಸಿದಾಗ ಅದರ ವೇಗವೇನು? ಆಪ್ಷನ್ ಎ ಗಂಟೆಗೆ ನಲವತ್ತು ಕಿಲೋಮೀಟರ್, ಬಿ ಗಂಟೆಗೆ ಮೂವತ್ತು ಕಿಲೋಮೀಟರ್, ಸಿ ಗಂಟೆಗೆ ಇಪ್ಪತ್ತು ಕಿಲೋಮೀಟರ್, ಡಿ ಗಂಟೆಗೆ ಅರವತ್ತು ಕಿಲೋಮೀಟರ್. ಉತ್ತರ ಗಂಟೆಗೆ ನಲವತ್ತು ಕಿಲೋಮೀಟರ್. ಪ್ರಶ್ನೆ ಮೂವತ್ತ್ಮೂರು, ಅ ಎಂಬವನು ಒಂದು ಕೆಲಸವನ್ನು ಆರು ದಿವಸಗಳಲ್ಲಿ ಮಾಡಬಲ್ಲ. ಅದೇ ಕೆಲಸವನ್ನು ಬ ಎಂಬವನು ಹನ್ನೆರಡು ದಿನಗಳಲ್ಲಿ ಮಾಡಬಲ್ಲ. ಇಬ್ಬರು ಒಟ್ಟಿಗೆ ಆ ಕೆಲಸವನ್ನು ಮಾಡಿದರೆ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮುಗಿಸಬಲ್ಲರು? ಆಪ್ಷನ್ ಎ ಮೂರು ದಿನಗಳು, ಬಿ ಎರಡು ದಿನಗಳು, ಸಿ ನಾಲ್ಕು ದಿನಗಳು, ಡಿ ಒಂದು ದಿನ. ಉತ್ತರ ನಾಲ್ಕು ದಿನಗಳು. ಪ್ರಶ್ನೆ ಪ್ರಶ್ನೆ ಮೂವತ್ತೈದು, ಅಕ್ಬರ್ ಹುಟ್ಟಿದ ಸ್ಥಳ ಯಾವುದು? Option A Delhi, B Agra, C Amarkote, D Kannauj. ಉತ್ತರ ಅಮರ್ಕೋಟೆ. ಪ್ರಶ್ನೆ ಮೂವತ್ತಾರು, ತೋಡರು ಗಿರಿಜನರು ಎಲ್ಲಿರುತ್ತಾರೆ? ಆಪ್ಷನ್ ಎ ನೀಲಗಿರಿ ಬೆಟ್ಟಗಳು, ಬಿ ಡಾಲ್ಮಾ ಬೆಟ್ಟಗಳು, ಸಿ ಕಚ್, ಡಿ ನೇಪಾಳ. ಉತ್ತರ ನೀಲಗಿರಿ ಬೆಟ್ಟಗಳು. ಪ್ರಶ್ನೆ ಮೂವತ್ತೇಳು, ಅರೇಬಿಕಾ ಮತ್ತು ರೋ ರೋಬಸ್ಟಾ ಇದರ ಮುಖ್ಯ ವೈವಿಧ್ಯಗಳು? ಆಪ್ಷನ್ ಎ ಟೀ, ಬಿ ಹತ್ತಿ, ಸಿ ರೇಷ್ಮೆ, ಡಿ ಕಾಫಿ. ಉತ್ತರ ಹತ್ತಿ. ಪ್ರಶ್ನೆ ಮೂವತ್ತೆಂಟು, ಸ್ವಾತಂತ್ರ್ಯೋತ್ತರ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? Option A K C Reddy, B S Nijalingappa, C Kengal Hanumanthaiah, D Veerendra Patil. ಉತ್ತರ ಕೆ ಸಿ ರೆಡ್ಡಿ. ಪ್ರಶ್ನೆ ಮೂವತ್ತೊಂಬತ್ತು, ವಿಶ್ವದಲ್ಲಿ ಯಾವುದೇ ಒಂದು ರಾಷ್ಟ್ರದ ಮೊಟ್ಟಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? Option A Shrimati Indira Gandhi, B Shrimati Sirimavo Bandaranaike, C Shrimati Golda Meir, D ಇವರ್ಯಾರೂ ಅಲ್ಲ. ಉತ್ತರ ಸಿರಿಮಾವೋ ಶ್ರೀಮತಿ ಸಿರಿಮಾವೋ ಬಂಡಾರನಾಯಕೆ. ಪ್ರಶ್ನೆ ನಲವತ್ತು, ಲಿಬಿಯಾದ ರಾಜಧಾನಿ? Option A Belgrade, B Verona, C Konya, D Tripoli. ಉತ್ತರ ಬೆಲ್ಗ್ರೇಡ್. ಪ್ರಶ್ನೆ ನಲವತ್ತೊಂದು, ಟಕಾ ಈ ರಾಷ್ಟ್ರದ ನಾಣ್ಯ? Option A Japan, B Bangladesh, C Myanmar, D Pakistan. ಉತ್ತರ ಬಾಂಗ್ಲಾದೇಶ್. ಪ್ರಶ್ನೆ ನಲವತ್ತೆರಡು, ಪೆನ್ಸಿಲಿನನ್ನು ಭಾರತಕ್ಕೆ ಪರಿಚಯಿಸಿದವರು? ಆಪ್ಷನ್ ಎ ಡಚ್ಚರು, ಬಿ ಇಂಗ್ಲಿಷರು, ಸಿ ಟರ್ಕರು, ಡಿ ಪೋರ್ಚುಗೀಸರು. ಉತ್ತರ ಇಂಗ್ಲಿಷರು. ಪ್ರಶ್ನೆ ನಲವತ್ತ್ಮೂರು, ಮಹಾತ್ಮ ಗಾಂಧಿಯವರ ರಾಜಕೀಯ ಗುರು ಯಾರು? Option A Tolstoy, B Gokhale, C Ranade, D Tilak. ಉತ್ತರ ಗೋಖಲೆ. ಪ್ರಶ್ನೆ ನಲವತ್ತ್ನಾಲ್ಕು, ಭಾರತದ ಸಶ ಸಶಸ್ತ್ರ ಪಡೆಗಳ ಸರ್ವೋಚ್ಚ ದಂಡನಾಯಕ? Option A field marshal, B ಸೇನಾ ಸೇನೆಯ ಮುಖ್ಯ ಅಧಿಕಾರಿ, ಸಿ ರಾಷ್ಟ್ರಪತಿಗಳು, ಡಿ ಪ್ರಧಾನಮಂತ್ರಿಗಳು. ಉತ್ತರ ರಾಷ್ಟ್ರಪತಿಗಳು. ಪ್ರಶ್ನೆ ನಲವತ್ತೈದು, ಸಿಖ್ಖರ ಧರ್ಮಗ್ರಂಥ ಯಾವುದು? ಆಪ್ಷನ್ ಎ ಗ್ರಂಥ ಇ ಗ್ರಂಥ ಸಾಹಿಬ, ಬಿ ಆನಂದಪುರ ಸಾಹಿಬ, ಸಿ ಜಿಯೋನ್, ಡಿ ಮೇಲಿನ ಯಾವುದೂ ಅಲ್ಲ. ಉತ್ತರ ಗ್ರಂಥ ಸಾಹಿಬ. ಪ್ರಶ್ನೆ ನಲವತ್ತಾರು, ಪಂಚಾಯಿತಿ ರಾಜ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನವನ್ನು ಕೊಡುವ ಸಂವಿಧಾನದ ತಿದ್ದುಪಡಿ? ಆಪ್ಷನ್ ಎ ಎಪ್ಪತ್ತೆರಡನೆಯ, ಬಿ ಎಪ್ಪತ್ತ್ಮೂರನೆಯ, ಸಿ ಎಪ್ಪತ್ನಾಲ್ಕನೆಯ, ಡಿ ಎಪ್ಪತ್ತೈದನೆಯ. ಉತ್ತರ ಎಪ್ಪತ್ತ್ಮೂರನೆಯ. ಪ್ರಶ್ನೆ ನಲವತ್ತೇಳು, ಈ ಕೆಳಗಿನವುಗಳಲ್ಲಿ ಯಾವುದು ಅಖಿಲ ಭಾರತ ಸೇವೆಗೆ ಹೊರತಾಗಿದೆ? ಆಪ್ಷನ್ ಎ ಭಾರತೀಯ ಆರ್ಥಿಕ ಸೇವೆಗಳು, ಬಿ ಭಾರತೀಯ ಆಡಳಿತ ಸೇವೆಗಳು, ಸಿ ಭಾರತೀಯ ಅರಣ್ಯ ಸೇವೆಗಳು, ಡಿ ಭಾರತೀಯ ಪೊಲೀಸ್ ಸೇವೆಗಳು. ಉತ್ತರ ಭಾರತೀಯ ಆರ್ಥಿಕ ಸೇವೆಗಳು. ಪ್ರಶ್ನೆ ನಲವತ್ತೆಂಟು, ಮುಖ್ಯ ಚುನಾವಣಾ ಆಯುಕ್ತರು ಇವರಿಂದ ನಿಯುಕ್ತಿಸಲ್ಪಡುತ್ತಾರೆ. ಆಪ್ಷನ್ ಎ ಭಾರತದ ರಾಷ್ಟ್ರಪತಿ, ಬಿ ಬಾ ಪ್ರಧಾನಮಂತ್ರಿ, ಸಿ ಪಾರ್ಲಿಮೆಂಟ್, ಡಿ ಗೃಹಮಂತ್ರಿ. ಉತ್ತರ ಭಾರತದ ರಾಷ್ಟ್ರಪತಿ. ಪ್ರಶ್ನೆ ನಲವತ್ತೊಂಬತ್ತು, ಶಾರದಾ ಕಾಯ್ದೆಯು ಈ ನಿಷೇಧಕ್ಕೆ ಸಂಬಂಧಿಸಿದೆ. ಆಪ್ಷನ್ ಎ ಸತಿ ಪದ್ಧತಿ, ಬಿ ಬಾಲ್ಯ ವಿವಾಹ, ಸಿ ಶಿಶು ಹತ್ಯೆ, ಡಿ ವಿಧವಾ ವಿವಾಹ. ಉತ್ತರ ಬಾಲ್ಯ ವಿವಾಹ. ಪ್ರಶ್ನೆ ಐವತ್ತು, ಮೂಲಭೂತ ಹಕ್ಕುಗಳನ್ನು ಈ ರೀತಿ ವಿಭಜಿಸಬಹುದು. ಆಪ್ಷನ್ ಎ ಐದು ಗುಂಪುಗಳು, ಬಿ ಆರು ಗುಂಪುಗಳು, ಸಿ ಏಳು ಗುಂಪುಗಳು, ಡಿ ಎಂಟು ಗುಂಪುಗಳು. ಉತ್ತರ ಆರು ಗುಂಪುಗಳು. Thank you.